ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು ರಾಘವೇಂದ್ರ. ಮುಳ್ಳಲ್ಲಿ ಮುಳ್ಳಾಗಿ ಕಲ್ಲಲ್ಲಿ ಕಲ್ಲಾಗಿ ಒಂದಾಗಿರುವೆ ರಾಘವೇಂದ್ರ. ಸುಖವನ್ನೇ ನೀಡೆಂದು ಎಂದು ಕೇಳೆನು ನಾನು ರಾಘವೇಂದ್ರ. ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು ನೀನೇ ಹೇಳು ರಾಘವೇಂದ್ರ. ಸ್ನೇಹಿತರೆ, ನೋಡ್ತಾ ಇದ್ದೀರಿ ಅದ್ಭುತವಾದ ರಾಯರ ಮಠ. ನನ್ನ ಬದುಕಿನಲ್ಲಿ ಪರಮಾದ್ಭುತ ಮಹಿಮೆ ನಡೆದಂತಹ ಒಂದು ಅವಿಸ್ಮರಣೀಯ ಕ್ಷಣವಾದಂತಹ ಈ ಒಂದು ರಾಯರ ಮಠ. ರಾಯರೇ ಸಾಕ್ಷಾತ್ ದರ್ಶನ ಕೊಟ್ಟಂತಹ ಅದ್ಭುತವಾದ ಒಂದು ಸ್ಥಳ, ಕ್ಷೇತ್ರ ಅಂತ ಕೂಡ ನಾನು ಹೇಳ್ಕೊಳ್ತೀನಿ. ಇವತ್ತಿನ ನಮ್ಮ ಗುರುರಾಯರ ದರ್ಶನ ಮಾಡ್ಕೊಳ್ಳಿ. ಎಲ್ಲಿ ಏನು ಅಂತ ಹೇಳಿ ಪೂರ್ತಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಆತ್ಮೀಯರಿಗೆ ಸರಿತಾ ಸನ್ನಿಧಿ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸುಸ್ವಾಗತ. ಶುಭ ಗುರುವಾರ. ನನ್ನ ಅಂತರಂಗ ದೈವ ಗುರುರಾಯರ ಅನುಗ್ರಹ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರಲಿ ಅಂತ ಹೇಳಿ ಗುರುರಾಯರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ರಿಕ್ವೆಸ್ಟ್ ವಿಡಿಯೋಗಳೊಂದಿಗೆ ಪ್ರತಿ ಗುರುವಾರ ವಿಡಿಯೋ ತರುವಂತಹ ಒಂದು ಪ್ರಯತ್ನ. ಭಗವಂತನ ಆಜ್ಞೆಯಂತೆ ನನ್ನ ವಿಡಿಯೋಸ್ಗಳು ಗುರುವಾರ ಅಂತೂ ಖಂಡಿತ ಇರುತ್ತೆ. ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಯೂಟ್ಯೂಬ್ ಚಾನಲಲ್ಲಿ ಇದ್ದಂತಹ ಪರಮಾದ್ಭುತ ಮಹಿಮೆಗಳನ್ನ ವಿಡಿಯೋಗಳನ್ನ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಪ್ರತಿ ಗುರುವಾರ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಒತ್ತಾಯದ ಮೇರೆಗೆ ಅಂತ ಹೇಳ್ತೀನಿ. ಯಾರೆಲ್ಲ ಮಹಿಮೆ ಹೇಳ್ಕೊಂಡಿದ್ದಾರೋ ಅವ್ರ ಹತ್ರ ಎಲ್ಲ ಮತ್ತೆ ನಾನು ಮಾತಾಡಿಸಿ ಮಹಿಮೆನ ನಿಮ್ಮ ಮುಂದೆ ತರುವಂತಹದ್ದನ್ನು ರಾಯರ ಆಜ್ಞೆಯಂತೆ ನಾನು ಮಾಡುವ ಒಂದು ತುಂಬ ಅಚಲವಾಗಿ ನಂಬಿಕೆನ ಇಟ್ಕೊಂಡಿದ್ದೀನಿ. ಇವತ್ತು ಶುಭ ಗುರುವಾರ, ಅಮಾವಾಸ್ಯೆ ಕೂಡ ಇದೆ. ನಮ್ಮ ಮನೆಯಲ್ಲಿ ಸರಳವಾಗಿ ರಾಯರ ಆರಾಧನೆ, ಅವರ ಸೇವೆನ ನನ್ನ ಶಕ್ತಿಯನುಸಾರ ನಾನು ಮಾಡಿದ್ದೀನಿ.
ಹಾಗೆ ಸ್ನೇಹಿತರೆ, ಇವತ್ತು ನನ್ನ ಬದುಕಿನಲ್ಲಿ ಒಂದು ಅದ್ಭುತ ಮಹಿಮೆ, ಮೊಟ್ಟ ಮೊದಲ ಬಾರಿಗೆ ರಾಯರಿ ಇದ್ದಾರೆ ಅನ್ನೋದಕ್ಕೆ ನನಗೆ ತುಂಬ ನನ್ನ ಮನಸ್ಸಿನಲ್ಲಿ ಬೇರೂರಿದಂತಹ ಆ ಕ್ಷಣ ಅಂತ ನಾನು ಭಾವಿಸ್ತೀನಿ. ಸಾಕ್ಷಾತ್ ರಾಯರೇ ಬಂದು ಕೊಟ್ಟಂತಹ ಆ ಒಂದು ಸೂಚನೆ, ಆ ಒಂದು ಹಾದಿ ಇದೆಯಲ್ಲ, ನಿಜವಾಗ್ಲೂ ಯಾವುದೋ ಜನ್ಮದ ಎಷ್ಟೋ ಜನ್ಮಗಳ ಸುಕೃತ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ನನ್ನ ಹಳೇ ವ್ಯೂವರ್ಸ್ ಆಗಿದ್ದರೆ, ಅಂದರೆ ನನ್ನ ಹಳೆಯ ಚಾನಲ್ನ ಚಂದಾದಾರರು ಆಗಿದ್ದರೆ ನೀವು ಖಂಡಿತ ನಿಮಗೆ ಗೊತ್ತಿರುತ್ತೆ. ನಾವು ಬೆಂಗಳೂರಲ್ಲಿ 20 ವರ್ಷ ಬೆಂಗಳೂರಲ್ಲಿ ಒಂದೇ ಏರಿಯಾದಲ್ಲಿ ಇದ್ದಂಥವ್ರು ನಾವು. ಅಲ್ಲಿ ನಡೆದಂತಹ ರಾಯರ ಅದ್ಭುತ ಮಹಿಮೆನ ನಿಮ್ಮ ಮುಂದೆ ಇವತ್ತು ಶೇರ್ ಮಾಡ್ಕೊಳ್ತೀನಿ. ಈ ಮಹಿಮೆನ ನಾನು ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲಲ್ಲಿ ಹೇಳ್ಕೊಂಡಿದ್ದೆ. ಯಾವ ವಿಡಿಯೋಗಳು ಈಗ ನನಗೆ ಸಿಗೋದಿಲ್ಲ ಅಲ್ಲ, ನೀವು ಕೂಡ ನೋಡ್ತೀನಿ ಅಂದರೆ ನಿಮಗೂ ಸಿಗೋದಿಲ್ಲ ಅಲ್ಲ. ಅದಕ್ಕೋಸ್ಕರ ಗುರುವಾರ ಗುರುವಾರ ನಾನು ಆ ಚಾನಲಲ್ಲಿ ಇದ್ದಂತಹ ವ್ರತಗಳಾಗಲಿ, ಪುಟ್ಟ ಪುಟ್ಟ ಅನುಷ್ಠಾನಗಳಾಗಲಿ ನಾನು ಅಲ್ಲಿ ತುಂಬ ಹೇಳ್ಕೊಟ್ಟಿದ್ದೆ. ಆದ್ದರಿಂದ ಎಷ್ಟೋ ಹೆಣ್ಮಕ್ಳು ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಿರೋದು ನಿಮ್ಮೆಲ್ರಿಗೂ ಕೂಡ ಗೊತ್ತು. ನನಗೂ ಕೂಡ ಸಹಸ್ರಾರು ಮಹಿಮೆಗಳನ್ನ ಕೇಳುವಂತಹ ಸೌಭಾಗ್ಯ ಗುರುರಾಯರು ನನಗೆ ಒದಗಿಸ್ಕೊಟ್ಟಿದ್ರು. ಆ ವಿಡಿಯೋಗಳನ್ನ ನಾನು ಆ ವಿಡಿಯೋಗಳನ್ನೇ ತಂದು ಅಪ್ಲೋಡ್ ಮಾಡೋದಕ್ಕೆ ನನ್ನ ಕೈಲಾಗಲ್ಲ. ಮತ್ತೆ ನಾನು ಪ್ರತಿ ಗುರುವಾರ ಅಂತೂ ಖಂಡಿತ ಗುರುರಾಯರಿಗೆ ಸಂಬಂಧಪಟ್ಟಂತಹ ಅನುಷ್ಠಾನಗಳು, ಮಾಹಿತಿಗಳು ನಿಮ್ಮೆಲ್ಲರ ಒತ್ತಾಯದ ಮೇರೆಗೆ ತಗೊಂಬರ್ತೀನಿ. ಮೊಟ್ಟ ಮೊದಲ ಬಾರಿಗೆ ನನ್ನ ಈ ಚಾನಲ್ Saritha Sannidhi vlogs channel ಮೂಲಕ ಮೊಟ್ಟ ಮೊದಲ ಬಾರಿಗೆ ನನ್ನ ಬದುಕಿನಲ್ಲಿ ನಡೆದಂಥ ಮಹಿಮೆನ ಇಂದು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಂಗಳೂರಲ್ಲಿರೋ ಇರ್ತೀವಿ ನಾವು. ನನಗಿಬ್ಬರು ಮಕ್ಕಳಲ್ವ. ನನ್ನ ಎರಡನೆಯ ಮಗನ ಬಾಣಂತಿ ನಾನು. ಪಾಪುಗೆ, ಅವನಿಗೆ, ನನ್ನ ಎರಡನೇ ಮಗನಿಗೆ 5 ತಿಂಗಳಿರುತ್ತೆ ಆ ಸಂದರ್ಭ. ಪ್ರತಿ ವರ್ಷದಂತೆ ಶ್ರಾವಣ ಮಾಸದಲ್ಲಿ ಬರುವಂತಹ ನಮ್ಮ ಗುರುರಾಯರ ಆರಾಧನೆಯ ಒಂದು ಸುಸಂದರ್ಭ ಅದು ಆಗಿರುತ್ತೆ. ರಾಯರ ಮಕ್ಕಳಿಗೆ ಗೊತ್ತಿದೆ, ಆ ಒಂದು 3 ದಿನ 4 ದಿನ ಸಡಗರ ಸಂಭ್ರಮದ ಒಂದು ವಾತಾವರಣ ಅತಿಯಾಗಿ ನಂಬುವಂಥ ಆ ದಿನಗಳು ನಮ್ಮ ರಾಯರು ನಮ್ಮನ್ನು ದೃಷ್ಟಿ ಇಟ್ಟು ಆ ದಿನಗಳಲ್ಲಿ ನೋಡ್ತಾರೆ ಅನ್ನುವಂತಹ ಒಂದು ಕ್ಷಣದ ಆ ಒಂದು ಅಮೃತಗಳಿಗೆ ದಿನಗಳು ಆ 3 ದಿನ 4 ದಿನ ಅಂತ ನಾವು ಹೇಳ್ಕೊಳ್ತೀವಲ್ವ. ಹಾಗೆ ನಾನು ಎಲ್ಲದಕ್ಕಿಂತ ಮುಖ್ಯವಾಗಿ ಹೇಳ್ಕೋಬೇಕು ಅಂತಂದರೆ ನಮ್ಮ ಮನೆಯವರು, ನನ್ನ ಕೈ ಹಿಡಿದ ಪತಿ ದೇವರು ಕೂಡ ಪರಮ ರಾಯರ ಭಕ್ತರು.
ನಾನು ಕೂಡ ಆಟ ಆಡುವಂಥ ವಯಸ್ಸಿನಿಂದನೂ ಕೂಡ ನಾನು ರಾಯರನ್ನ ಪೂಜೆ ಮಾಡ್ಕೊಂಬರ್ತಾ ಇದ್ದೆ. ಅಂದರೆ ರಾಯರ ಹತ್ರ ಹೀಗೆ ಕೇಳ್ಕೋಬೇಕು, ಹಾಗೆ ಕೇಳ್ಕೋಬೇಕು ಅಂತಲ್ಲ, ಒಂಥರ ಆಟ ಆಡೋ ವಯಸ್ಸಲ್ಲಿ ಸಿಗುವಂಥ ತುಳಸಿ ಎಲೆಗಳನ್ನ ತಂದು ರಾಯರ ಒಂದು ವಿಗ್ರಹ ಇತ್ತು ನಮ್ಮ ಮನೆಯಲ್ಲಿ, ಅಮ್ಮನ ಮನೆ. ಆ ವಿಗ್ರಹಕ್ಕೆ ಪ್ರತಿ ಗುರುವಾರ ನೈವೇದ್ಯ ಏನಾದರೂ ಇಟ್ಟು ತುಳಸಿ ಗಿಡಗಳನ್ನ ಹುಡುಕಿ ತುಳಸಿ ಎಲೆಗಳನ್ನ ಕಿತ್ಕೊಬಂದು ಮುಡಿಸಿ ನಾನು ಗುರುವಾರ ಅಂತೂ ಬಿಡ್ದಂಗೆ ರಾಯರನ್ನ ಸೇವೆ ಮಾಡ್ತಾಯಿದ್ದೆ. ನನಗೆ ಗುರು ರಾಯರ ಹತ್ರ ಕೇಳ್ಕೋಬೇಕು, ಇದನ್ನು ಹೇಳ್ಕೋಬೇಕು ಅಂತ ಗೊತ್ತಿಲ್ಲ, ಸುಮ್ಮನೆ ಪೂಜೆ ಮಾಡ್ತಾ ಬರ್ತಾಯಿದ್ದೆ. ನೋಡಿ, ಅವಿನಾಭಾವ ಸಂಬಂಧ ಭಗವಂತ ಹೇಗೆ ಸೃಷ್ಟಿ ಮಾಡಿಕೊಡ್ತಾರೆ ಅನ್ನೋದಕ್ಕೆ ನನ್ನ ಬದುಕಿನಲ್ಲಿ ಒಂದು ಉದಾಹರಣೆ ಅಂತ ನಾನು ಭಾವಿಸ್ತೀನಿ. ನಾನು ರಾಯರನ್ನ ಹೇಗೆ ಪೂಜಿಸ್ತಾ ಇದ್ನೋ ಅದಕ್ಕಿಂತ ಹೆಚ್ಚಿಗೆಯಾಗಿ ನನ್ನ ಪತಿ ದೇವರು ರಾಯರ ಪರಮ ಭಕ್ತರು. ನನ್ನನ್ನು ಅವರನ್ನು ಸಂಬಂಧನ ಒಂದೆಡೆ ಸೇರಿಸಿದ್ರು. ಪತಿ ಪತ್ನಿಯಾಗಿ ಬದುಕುವಂಥ ಅವಕಾಶನ ನನ್ನ ರಾಯರು ನನಗೆ ಕೊಟ್ಟರು. ಅಲ್ಲಿವರೆಗೂ ಕೂಡ ಮಂತ್ರಾಲಯ ಇದೆ, ಮಂತ್ರಾಲಯದಲ್ಲಿ ರಾಯರು ಇದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ. ನಮ್ಮ ಮನೆಯವರಿಂದ ಎಲ್ಲ ತಿಳಿಯೋಕ್ಕೆ ಶುರುವಾಯಿತು. ಗುರುವಾರ ನಾನ್ ವೆಜ್ ಎಲ್ಲ ತಿನ್ನದ ಹಾಗೆ ಏಕಾದಶಿ ಆಚರಣೆಯ ಬಗ್ಗೆ ಎಲ್ಲ ನಮ್ಮ ಮನೆಯವರು ನನಗೆ ಮದುವೆ ಆದಮೇಲೆ ಹೇಳ್ಕೊಡ್ತಾ ಬಂದರು. ಅಲ್ಲಿಂದ ಶುರುವಾಯಿತು ರಾಯರ ಒಂದು ಗುರು ರಾಯರ ಅನುಗ್ರಹ ನಮ್ಮ ಮೇಲೆ ಸದಾ ಇರುವಂಥ ಸೂಚನೆ ನಮ್ಮ ಕುಟುಂಬದಲ್ಲಿ, ಅಂದರೆ ನನ್ನ ಬದುಕಿನಲ್ಲಿ ಶುರುವಾಯಿತು. ನಾನು ಹೇಳ್ತಾ ಇರ್ತೀನಿ ತುಂಬ ಬಾರಿ, ನಮ್ಮ ಗುರುರಾಯರು ಹೇಗೆ ಅಂತ ಹೇಳಿದರೆ ಅವರ ಮಕ್ಕಳನ್ನ ಒಂದೆಡೆ ಸೇರಿಸ್ತಾರೆ, ಅವರ ಭಕ್ತರನ್ನ ಎಲ್ಲಿದ್ದವ್ರನ್ನ ಎಲ್ಲೋ ಇರ್ತಾರೆ, ಅವ್ರು ಯಾರು ಇವ್ರು ಯಾರು ಗೊತ್ತಿರಲ್ಲ, ಒಂದು ಅವಿನಾಭಾವ ಸಂಬಂಧ ಬೆಳೆಯೋ ರೀತಿ ನಮ್ಮ ರಾಯರು ಮಾಡಿಕೊಡ್ತಾರೆ. ಅದಂತೂ ಸತ್ಯ. ಹೀಗೆ ಹಿಂಗೆ ಶುರುವಾಗುತ್ತೆ ರಾಯರ ಗುರುವಾರ ಅಂದರೆ ಹೀಗೆ ಏನು ಮಾಡ್ತಾ ಇದ್ದಾರೆ ಆ ಕಾಲದಿಂದನೂ. ನಾವು ಮದುವೆಯಾಗಿ 25 ವರ್ಷ, 25 ವರ್ಷದ ಹಿಂದೆಯಿಂದನೂ ಸಹ ಪ್ರತಿ ಗುರುವಾರ ನಮ್ಮ ಮನೆಗಳಲ್ಲಿ ಹಬ್ಬದ ವಾತಾವರಣ ಇರ್ತಾಯಿತ್ತು. ತುಂಬ ಶುದ್ಧ ಮಾಡಿಕೊಂಡು ಮನೆಯೆಲ್ಲ ಶುದ್ಧ ಮಾಡ್ತಾಯಿದ್ವಿ. ಗುರುವಾರ ಅಂದರೆ ಒಂದು ವಿಶೇಷ, ತುಂಬ ವಿಶೇಷವಾಗಿ ಆ ಕಾಲದಿಂದನೂ ಕೂಡ ಗುರುಗಳನ್ನ ಸೇವೆ ಮಾಡ್ಕೊಂಡು ಬಂದಿರುವಂಥವಳು ನಾನು ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಪಡ್ತೀನಿ. ಹೀಗೆ ಶುರುವಾಗುತ್ತೆ. ನನ್ನ ದೊಡ್ಡ ಮಗ ಆಗ್ತಾನೆ, ದೊಡ್ಡ ಮಗ ಆದಮೇಲೆ ನನ್ನ ಚಿಕ್ಕ ಮಗನ ಬಾಣಂತಿ ಇರ್ತೀನಿ. ಆ ಸಂದರ್ಭದಲ್ಲಿ ಅದಕ್ಕೆ ಮುಂಚಿತವಾಗಿ ನಮಗೆ ರಾಯರ ಮೇಲೆ ಪರಮ ಭಕ್ತಿ ಮತ್ತು ಅಚಲವಾದ ನಂಬಿಕೆ ಅಂತೂ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಅವ್ರು ಕೊಡ್ತಿದ್ದಂಥ ಯಶಸ್ಸಿನ ಮೇಲೆ ರಾಯರಿದ್ದಾರೆ ಅನ್ನುವಂತಹ ಅಚಲವಾದ ನಂಬಿಕೆ ಅಂತೂ ನಮ್ಮ ಮನಸ್ಸಿನಲ್ಲಿ ಬೇರೂರಿ ಎಮ್ಮರವಾಗಿ ಕೂತಿತ್ತು. ಆ ಸಂದರ್ಭ ನಾನು ಎರಡನೇ ಮಗನ ಬಾಣಂತಿ, 5 ತಿಂಗಳು ಬಾಣಂತಿ ಇರ್ತೀನಿ. ರಾಯರ ಆರಾಧನೆ ಬರುತ್ತೆ, 3 ದಿನ ಆರಾಧನೆ ಬರುತ್ತೆ. ಗುರುವಾರ, ಶುಕ್ರವಾರ, ಭಾನುವಾರ ಬೀಳುತ್ತೆ, ಲಾಸ್ಟ್ ದಿನ ಬರುತ್ತಲ್ಲ, ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರಾರಾಧನೆ ಭಾನುವಾರ ಬೀಳುತ್ತೆ. ಆ ಹಿಂದಿನ ದಿನ 2 ದಿನವೂ ಕೂಡ ನಾನು ಬಾಣಂತಿ ಇದ್ನಲ್ಲ, ಹೋಗಿರಲ್ಲ, ನಮ್ಮ ಮನೆಯವ್ರಿಗೂ ಕೂಡ ರಜಾ ಇರಲ್ಲ ಅಂತ ಹೇಳಿ ಹೋಗಿರಲ್ಲ. ಭಾನುವಾರ ಹೋಗಲೇಬೇಕು, ಮನೆಯಲ್ಲಿರ್ತಾರೆ ನಮ್ಮ ಮನೆಯವರು, ಅವರೊಟ್ಟಿಗೆ ಹೋಗೋಣ ಅಂತ ಹೇಳಿ ಮಾತಾಡ್ಕೊಂಡಿದ್ವಿ. ಬೆಂಗಳೂರು ಬಸವೇಶ್ವರ ನಗರದಲ್ಲಿ 20 ವರ್ಷ ಆ ಒಂದೇ ಏರಿಯಾದಲ್ಲಿ ನಾವು ಇದ್ದಂಥವರು. ಅಲ್ಲಿಂದ ಹತ್ರನೇ ಇರುವಂತಹ ಟೋಲ್ ಗೇಟು ಪ್ರಸನ್ನ ಪ್ರಮೋದ ಟಾಕೀಸ್ ಇತ್ತು ನೋಡಿ, ಅಲ್ಲೇ ಇರುವಂತಹ ನಮ್ಮ ಒಂದು ಪುರಾತನದ ರಾಯರ ಮಠ. ಅದು ತುಂಬ ಹಳೆಯ ರಾಯರ ಮಠ, ಆದರೆ ಪುಟ್ಟದಾಗಿದೆ ನೋಡಿ. ಅದ್ಭುತವಾಗಿ ಒಂದು ಮಹಿಮೆ ನಡೆಯುವಂತಹ ಒಂದು ರಾಯರ ಮಠ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಅಲ್ಲಿಗೆ ಹೋಗ್ತೀವಿ ಭಾನುವಾರ ಉತ್ತರಾರಾಧನೆ ದಿನ. ನಾವು ಅಲ್ಲಿಗೆ ನಮ್ಮ ಮನೆಯವರು ನಾನು ಹೋಗ್ತೀನಿ. ಮಗುನ ಕರ್ಕೊಂಡು ಹೋಗಲ್ಲ, ನಾನು ದೊಡ್ಡ ಮಗನಿಗೆ ಹೇಳಿ, ಅವನು ಮಲಗಿರ್ತಾನೆ. ಮಲಗಿರೋ ಸಮಯದಲ್ಲಿ ಒಂದು 2 ಅವರ್ 3 ಅವರ್ ಅವನು ಎದ್ದೇಳಲ್ಲ ಅಂತ ಗೊತ್ತು, ಚಿಕ್ಕ ಮಗ. ದೊಡ್ಡ ಮಗನ ಮನೆಯಲ್ಲಿ ಬಿಟ್ಟು ನಾವಿಬ್ಬರೇ ಹೋಗ್ತೀವಿ, ನಾನು ನಮ್ಮ ಮನೆಯವರು ಹೋಗ್ತೀವಿ. ಹೋದ ತಕ್ಷಣ ತುಂಬ ಕ್ರೌಡ್ ಇತ್ತು, ತುಂಬ ರಶ್ ಇತ್ತು. ಬೃಂದಾವನ ದರ್ಶನಕ್ಕೆ ಏನೂ ತೊಂದರೆ ಆಗಲಿಲ್ಲ. ಬೃಂದಾವನ ದರ್ಶನ ಆಗುತ್ತೆ, ಮಂತ್ರಾಕ್ಷತೆ, ತೀರ್ಥ ಪ್ರಸಾದ ನನಗಲ್ಲಿ ಸಿಗುತ್ತೆ. ಸಿಕ್ಕಾದ ಮೇಲೆ ಒಂದು 10 ನಿಮಿಷ ಕಾಲು ಗಂಟೆ ಕೂತ್ಕೊಂಡು ಅವರ ಧ್ಯಾನ ಕೂಡ ನಮ್ಮ ಮನೆಯವರು ನಾನು ಒಟ್ಟಿಗೆ ಮಾಡ್ಕೊಳ್ತೀವಿ. ಅದಾದ ನಂತರ ಒಂದು ವಿಶೇಷ ಅಂತ ಹೇಳಿದರೆ, ನನಗೆ ಅಲ್ಲಿನ ಪ್ರಸಾದ, ಊಟದ ಒಂದು ಪ್ರಸಾದ ಇರುತ್ತಲ್ಲ, ಆರಾಧನೆ ಸಮಯದಲ್ಲಾಗಲಿ ಯಾವುದಾದ್ರೂ ವಿಶೇಷ ದಿನಗಳಲ್ಲೂ ಕೂಡ ಅಲ್ಲಿ ಪ್ರಸಾದ ತುಂಬ ಇಷ್ಟಪಟ್ಟು ನಾನು ಕೇಳಿ ತಗೊಳ್ತಾ ಇದ್ದೆ. ಅಷ್ಟು ಇಷ್ಟ ಅಲ್ಲಿನ ಪ್ರಸಾದ. ಇನ್ನು ಉತ್ತರಾರಾಧನೆ, ಅಲ್ಲಿನ ಊಟ ಪ್ರಸಾದ ನಾನು ಮೊದಲೇ ಅನ್ಕೊಬಂದಿದ್ದೆ, ಪ್ರಸಾದ ತಗೊಂಡು ಹೋಗೋಣ ಅಂತ ಹೇಳಿ. ಆದರೆ ಅಲ್ಲಿ ತುಂಬ ರಶ್ ಇತ್ತು. ಊಟಕ್ಕೆ ವ್ಯವಸ್ಥೆ ಇತ್ತಲ್ಲ ಹಾಲು, ಆ ಹಾಲು ಒಳಗಡೆ ಹೋಗೋದಕ್ಕೆ ಏನಿಲ್ಲ ಅಂದ್ರೂ ರೌಂಡ್ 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 ಕ್ಯೂ ಅಂತ ಹೇಳಿ ತುಂಬ ದೊಡ್ಡ ಕ್ಯೂ ಕಾಣಿಸ್ತು ನಮಗೆ. ಅಂದರೆ ತುಂಬ ಸರತಿ ಸಾಲು ಅಲ್ಲಿ ಕಾಣಿಸ್ತು. ಏನೇ ಆದರೂ ಸಹ ಆ ಸರತಿ ಸಾಲಿನಲ್ಲಿ ನಾವು ಮುಂದೆ ಹೋಗ್ತೀನಿ ಅಂದರೆ ಒಂದು 5 ಅವರ್ ಬೇಕೇ ಬೇಕಿತ್ತು. ಅಲ್ಲಿ ನೋಡಿದ ಒಂದು ಸಂದರ್ಭದಲ್ಲಿ ನಮ್ಮನೆಯವರು ಹೇಳ್ತಾರೆ, ಬೇಡ ಬಾ ಹೋಗೋಣ, ಮಂತ್ರಾಕ್ಷತೆ ಸಿಕ್ತು, ತೀರ್ಥ ಸಿಕ್ತು, ಸಾಕು, ಕಲ್ಸಕ್ಕರೆ ಸಹ ಸಿಕ್ಕಿತ್ತು, ಸಾಕು ಬಾ, ಪಾಪು ಎದ್ದು ಬಿಡ್ತಾನೆ ಇನ್ನು ಮನೆಯಲ್ಲಿ ದೊಡ್ಡ ಮಗನ್ನ, ಅವನು ಕೂಡ ಚಿಕ್ಕವನಲ್ವಾಗ, ಬೇಡ ಈಗ ಸಾಕು ಬಾ ಅಂತಾರೆ. ನನ್ನ ಮನಸ್ಸು ಎಲ್ಲೋ ಒಂದು ಕಡೆ ಬೇಕಪ್ಪ ಪ್ರಸಾದ, ಹೇಗಾದರೂ ನನಗೆ ಒಂದು ಇಷ್ಟು ಸಿಕ್ಕಿದ್ರೂ ಸಹ ತುಂಬ ಖುಷಿಯಾಗುತ್ತೆ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾನೆ ಇದ್ದೆ. ನಮ್ಮ ಮನೆಯವರು ಬಾ ಅಂತ ಇದ್ದರು. ಒಂದು 10 ನಿಮಿಷ ನಿಂತ್ಕೊಂಡ್ವಿ, ಆ ಕಡೆ ನಿಂತ್ಕೊಂಡ್ವಿ, ಈ ಕಡೆ ನಿಂತ್ಕೊಂಡ್ವಿ.
ಅಲ್ಲಿ ದೇವಸ್ಥಾನದ ರಾಯರ ಮಠದ ಮುಂಭಾಗದಲ್ಲೂ ತುಂಬ ಜನ ನಿಂತಿದ್ರು. ಅವ್ರ ಮಧ್ಯೆ ನಾವು ಕೂಡ ನಿಂತ್ಕೊಂಡಿದ್ವಿ. ಒಂದು 10 ನಿಮಿಷ ನಿಂತ್ಕೊಂಡ್ವಿ, ನಮ್ಮ ಮನೆಯವರು ನಾನು ನಿಂತ್ಕೊಂಡ್ವಿ. ಹಿಂಗೆ ನಿಂತ್ಕೊಂಡಾಗ ನನ್ನ ಮನಸ್ಸು ಹೋಗೋಕ್ಕೆ ಒಂದು ಚೂರು ಒಪ್ತಾನೇ ಇಲ್ಲ. ನನಗೆ ಪ್ರಸಾದ ಬೇಕು ಅನ್ನುವಂಥ ಮನಸ್ಥಿತಿ ನನಗೆ ಆ ಕ್ಷಣದಲ್ಲಿ ಇತ್ತು. ನಮ್ಮ ಮನೆಯವರು ಬಾ ಅಂತಿದ್ದಾರೆ, ನನಗೆ ಹೋಗೋಕ್ಕೆ ಮನಸ್ಸಿಲ್ಲ. ಆಗ ಒಂದು ಹೇಳ್ತಾರಲ್ಲ, ಅಮೃತ ಗಳಿಯ ಕ್ಷಣ ಅದು ನನಗೆ. ಯಾವ ಜನ್ಮದಲ್ಲಿ ನಾನು ಏನು ಪುಣ್ಯ ಮಾಡಿದ್ದೀನಿ ಗೊತ್ತಿಲ್ಲ. ನನಗೆ ಅನಿಸೋದು ಇವತ್ತು ಕೂಡ ಈ ಕ್ಷಣದಲ್ಲಿ ನಡೆದಂಗೆ ನನ್ನ ಮನಸ್ಸು ಯಾವಾಗಲೂ ಅನಿಸುತ್ತೆ. ಕ್ಯೂ ಮುಂದಕ್ಕೆ ಹೋಗ್ತಾನೆ ಇತ್ತು ಸರ್ತಿ. ಆಗ ಒಂದು ಗುಂಪು ಒಂದು ಸ್ವಲ್ಪ ಜನ ಸ್ವಲ್ಪ ಜನ ನಿಂತಿದ್ದಾರೆ, ಅದ್ರ ಮಧ್ಯೆ ನಾವು ಇದ್ದೀವಿ. ನಮ್ಮ ನೇರವಾಗಿ ರಾಯರ ಮಠದ ಮುಖ್ಯ ದ್ವಾರ ಬರುತ್ತಲ್ಲ, ಅದ್ರ ಮುಂಭಾಗದಲ್ಲಿ ಒಬ್ಬರು ನಿಂತ್ಕೊಂಡು ಕರೆದ್ರು ನಮ್ಮನ್ನು. ಅಂದರೆ ಹಿಂಗಂದರು, ಬನ್ನಿ ಅಂತ ಅಂದರು. ನಾವು ಸುತ್ತ ನೋಡ್ತೀವಿ ಅವರನ್ನು ಯಾರನ್ನ ಅಂತ ಹೇಳಿ ಹಿಂಗೆ ನೋಡ್ತೀವಿ. ನಮ್ಮ ಮನೆಯವರು ಕೂಡ ನೋಡಿ ಯಾರೋ ಕರೀತಿದ್ದಾರೆ ಅಂತ ನಾನು ನಮ್ಮ ಮನೆಯವ್ರಿಗಂತೀನಿ. ನಮ್ಮ ಮನೆಯವರು ನಮ್ಮನ್ನು ಯಾರನ್ನ ಅಂತ ಅಕ್ಕಪಕ್ಕ ನೋಡ್ತಾರೆ. ಅವರು ಮತ್ತೆ ನಮಗೆ ಹೇಳ್ತಾರೆ, ಎರಡು ಬೆರಳು ತೋರಿಸ್ತಾರೆ, ನೀವು ಬನ್ನಿ ಅಂತ ಹಿಂಗೆ ತೋರಿಸ್ತಾರೆ ಎರಡು ಬೆರಳನ್ನು, ನೀವೇ ಬನ್ನಿ ಅಂತ ಎರಡು ಬೆರಳನ್ನು ತೋರಿಸ್ತಾರೆ. ಹೋಗ್ತೀವಿ. ಏನೋ ಒಂದು ರೋಮಾಂಚನ, ಏನೋ ಒಂದು ವೈಬ್ರೇಷನ್ ಅಂತೂ ಖಂಡಿತ ನನಗೆ ಆ ಕ್ಷಣದಲ್ಲಿ ಆಯಿತು. ತುಂಬ ಮುಖದಲ್ಲಿ ಒಂದು ತೇಜಸ್ಸು ಇತ್ತು. ಅಂದರೆ ಬಗ್ಗಿದ್ದಾರೆ, ತುಂಬ ಹಿಂಗೆ ಬಗ್ಗದಂಗಿದ್ದಾರೆ, ಕಚ್ಚೆ ಪಂಚೆ ಹಾಕ್ಕೊಂಡಿದ್ದಾರೆ, ಸಲ್ಯ ಹಾಕ್ಕೊಂಡಿದ್ದಾರೆ, ರೇಷ್ಮೆದು ಗಂಧ, ಒಂದು ಪೂರ್ತಿ ಒಂದು ಗಂಧ ಲೇಪನ ಹಾಕ್ಕೊಂಡಿದ್ದಾರೆ. ಅದ್ರ ಕೆಳಗಡೆ ಕಪ್ಪು ಇತ್ತು. ಬನ್ನಿ ಅಂತ ಕರೆದ್ರು. ಹಿಂಗನ್ನು ಕೈಲಿ ಹಿಂಗಂದ್ರು ಅಷ್ಟೇ, ಬಾಯಲ್ಲಿ ಮಾತಾಡಿಲ್ಲ ಅವರು, ಹಿಂಗಂದ್ರು. ಎಲ್ಲೂ ಕರೀತಾ ಇದ್ದಾರೆ ಇವರು ಅಂದ್ಕೊಂಡು ನಾವು ಕೇಳೋಕ್ಕೂ ಮನಸ್ಸಿಲ್ಲ. ನಮ್ಮ ಮನೆಯವ್ರ ಮುಖ ನಾನು ನೋಡ್ತೀನಿ, ಅವ್ರು ನನ್ನನ್ನು ನೋಡ್ತಾರೆ. ಅವ್ರ ಹಿಂದೆನೇ ಹೋಗ್ತೀವಿ. ಗುರುರಾಯರ ಮಠದ ಒಂದು ಮಧ್ಯಭಾಗ ಗಲ್ಲಿ ಥರ ಇದೆ. ಆ ಗಲ್ಲೀಲಿ ಅವ್ರು ಮುಂದೆ ಹೋಗ್ತಾರೆ, ತುಂಬ ಹಿಂಗೆ ಬಗ್ಗಿದ್ದಾರೆ, ಹೋಗ್ತಾ ಇದ್ದಾರೆ. ಅವ್ರ ಹಿಂದೆ ನಾನು ನಮ್ಮ ಮನೆಯವರು ಇಬ್ಬರು ಕೂಡ ಹೋದ್ವಿ. ಹೋಗಿ ಒಂದು ಟರ್ನ್ ತಗೊಂಡ್ರು. ಒಂದು ಮನೆ, ಅದು ಊಟದ ವ್ಯವಸ್ಥೆ, ಅಲ್ಲಿನ ರಾಯರ ಮಠದ ಒಂದು ಪ್ರಸಾದ ವಿತರಣೆಗೆ ರೆಡಿಯಾಗಿರುವಂಥ ಒಂದು ಜಾಗ. ಅದರಲ್ಲೂ ಮಧ್ವರು, ಮಧ್ವ ಮಠಗಳು, ಏನು ನಮ್ಮ ರಾಯರ ಮಠಗಳಿದ್ದೀವಿ, ಮಧ್ವ ಮಠ, ಅಲ್ಲಿನ ಒಂದಿಷ್ಟು ವಿಶೇಷ ಅತಿಥಿಗಳಿಗೆ ಊಟದ ವ್ಯವಸ್ಥೆ ಆಗಿರುವಂಥ ಜಾಗ. ಕರ್ಕೊಂಡು ಹೋಗ್ತಾರೆ, ಒಳಗಡೆ ಹೋಗ್ತಾರೆ. ನಾವು ಅವ್ರ ಹಿಂದೆನೇ ಹೋಗ್ತೀವಲ್ಲ, ಏನೋ ಒಂಥರ ಇದು ಕನಸ ನನಸ ಅಂತ ನನಗನ್ಸೋಕೆ ಶುರುವಾಯಿತು. ಅಲ್ಲಿ ಒಂದು ಜಮ್ಖಾನ ಹಾಸಿರ್ತಾರೆ, ಕುತ್ಕೊಳ್ಳಿ ಅಂತ ಹಿಂಗೆ ಕೈ ಅಂತಾರೆ, ಹಿಂಗಂತಾರೆ, ಕುತ್ಕೊಳ್ಳಿ ಅನ್ನೋ ಥರ ಸನ್ನೆ ಮಾಡ್ತಾರೆ. ನಮ್ಮ ಮನೆಯವರು ನಾನು ಇಬ್ಬರು ಒಟ್ಟಿಗೆ ಕುತ್ಕೊಳ್ತೀವಿ. ಒಂಥರ ಆಶ್ಚರ್ಯ ಆಗ್ತಾಯಿದೆ. ಮಧ್ವ ಮಠದ ಅಲ್ಲಿನ ಅರ್ಚಕರಾಗಲಿ, ಅಲ್ಲಿನ ಒಂದು ವರ್ಗ ಏನಿದೆಯೋ ತುಂಬ ಮಡಿನ ಆಚರಣೆ ಮಾಡ್ತಾರೆ. ನಮಗೆ ಗೊತ್ತಿದೆ, ನಿಮಗೂ ಕೂಡ ಎಲ್ಲ ಗೊತ್ತಿದೆ, ತುಂಬ ಮಡಿನ ಆಚರಣೆ ಮಾಡ್ತಾರೆ. ಅಂತಹ ಜಾಗದಲ್ಲಿ ನಮ್ಮನ್ನು ಕರ್ಕೊಂಡೋಗಿ ಒಂದು ಪಂಕ್ತಿಲಿ ಕೂರಿಸ್ತಾರೆ ಅಂದಾಗ ರಾಯರ ಅನುಗ್ರಹ ಎಂಥ ಅಪಾರ ಅಲ್ವಾ? ಭಕ್ತಿಗೆ ಹೇಗೆ ಹೋಗೊಡ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಬದುಕಿನಲ್ಲಿ ಪವಾಡಗಳು ಮಹಿಮೆಗಳು ಬೇಕಾ ಅಂತ ಅನಿಸುತ್ತೆ. ನಾನು ಪವಾಡ ಅನ್ನೋ ಪದನ ಬಳಸೋದಿಲ್ಲ, ಮಹಿಮೆ ಅಂತಲೇ ಹೇಳ್ಕೊಳ್ಳೋದು ಯಾವಾಗಲೂ ಕೂಡ. ಹಿಂಗಿದ್ದಾಗ ಕೂರಿಸ್ತಾರೆ, ಬಿಸಿ ಬಿಸಿ ಊಟ, ಬಿಸಿಬೇಳೆ ಬಾತು, ಅಕ್ಕಿ ಕಡಲೆಬೇಳೆ ಅಕ್ಕಿ ಪಾಯಸ ಹೇಗೆ ಬಡಿಸಿದ್ರು ಅಂದರೆ ನಿಜವಾಗ್ಲೂ ನಾವು ಎಲ್ಲೋ ಸ್ವರ್ಗದಲ್ಲಿ ಇದ್ದೀವಿ ಅನ್ನುವಂತಹ ಭಾಸ ಆಗುತ್ತೆ. ನೀವು ನಂಬ್ತೀರೋ ಇಲ್ವೋ ಗೊತ್ತಿಲ್ಲ, ನಾನು ಒಂದ್ಸಲ ಕೈನೂ ಕೂಡ ಗಿಂಟ್ಕೊಳ್ತೀನಿ, ಇದು ಕನಸ ಅಂತ ಹೇಳಿ ಒಂದ್ಸಲ ಚಿವುಟ್ಕೊಳ್ತೀನಿ, ನಮ್ಮ ಮನೆಯವ್ರಿಗೆ ಹೇಳ್ಕೊಂಡು ಚಿವುಟ್ಕೊಳ್ತೀನಿ ನಾನು. ಹೀಗೆ ನಮಗೆ ನನ್ನ ಮನಸ್ಸಿನಲ್ಲಿ ಅಲ್ಲಿನ ಪ್ರಸಾದ ಸೇವನೆ ಮಾಡಬೇಕು ಅನ್ನುವಾಗ ಎಂತಹ ಜಾಗಕ್ಕೆ ಕರ್ಕೊಂಡೋಗಿ ನಾನಿದ್ದೀನಿ ಮಗಳೇ ಬಾ ನೀನು ಹಾಗೆ ಹೋಗಬಾರ್ದು ಅಂತ ಹೇಳಿ ಕರ್ಕೊಂಡು ಹೋಗಿ ಕೂರಿಸಿ ಬ್ರಾಹ್ಮಣರಿಗೆ ರೆಡಿ ಮಾಡಿರುವಂತಹ ಆ ಒಂದು ಅತಿಥಿ ಸತ್ಕಾರಕ್ಕೆ ರೆಡಿಯಾಗಿದ್ದಂತಹ ಆ ಪ್ರಸಾದದ ಒಂದು ನಮಗೆ ದೊರಕುವಂಥದ್ದನ್ನು ನಮ್ಮ ರಾಯರು ಹೇಗೆ ಮಾಡಿದ್ರು ನೋಡಿ. ಆ ಕ್ಷಣ ಅದ್ಭುತ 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 ಅಂತ ನಾನು ಹೇಳ್ಕೊಳ್ತೀನಿ. ಊಟ ಎಲ್ಲ ಮುಗಿಸ್ತೀವಿ, ತುಂಬ ಚೆನ್ನಾಗಿ ಸತ್ಕಾರ ಮಾಡ್ತಾರೆ, ಯಾವುದೇ ಭೇದ ಭಾವ ಇಲ್ಲದ ಹಾಗೆ ಅಷ್ಟು ಚೆಂದಾಗಿ ನಮಗೆ ಊಟನ ಬಡಿಸ್ಕೊಡ್ತಾರಲ್ಲಿ. ನನಗನ್ನಿಸ್ತು ಆಮೇಲೆ ಊಟ ಎಲ್ಲ ಆದಮೇಲೆ ಅವ್ರನ್ನ ಒಂದು ಸಲ ನೋಡೋಣ, ಮಾತಾಡ್ಸೋಣ ಅವರನ್ನು ಅಂತ ಅಂದ್ಕೊಂಡು ಈಚೆ ಬರ್ತೀವಿ. ಅಲ್ಲೂ ಕೂಡ ಮಠದ ಒಳಗಡೆನೂ ಕೂಡ ಹುಡುಕ್ತೀವಿ, ಅವ್ರ ಹೆಸರು ಸಹ ನಾವು ಹೆಂಗೆ ಕೇಳೋಕ್ಕಾಗುತ್ತೆ, ಇಲ್ಲೆಲ್ಲರೂ ಇದ್ದಾರಾ ಅಲ್ಲಿದ್ದಾರಾ ಅಂತ ಹೇಳಿ ನಮ್ಮ ಮನೆಯವರು ನಾನು ತುಂಬ ಹುಡ್ಕಾಡಿದ್ವಿ ಒಂದು 10 ನಿಮಿಷ. ಅವರು ಎಲ್ಲೂ ನಮಗೆ ಸಿಗಲಿಲ್ಲ. ನಾವು ಅಂದ್ಕೊಂಡಿದ್ದು ಅದು ಸಾಕ್ಷಾತ್ ರಾಯರೇ. ನಮ್ಮ ಮನದ ತಳಮಳ ಏನಿತ್ತು ಅದು ಅವ್ರಿಗೆ ಕರುಳಿನ ಕೂಗು ಕೇಳಿಸಿದೆ. ಬಂದು ನಮ್ಮನ್ನು ಎಲ್ಲಿ ಸೇವನೆ ನಿಮಗೆ ಈ ಜಾಗಕ್ಕೆ ಬರಬೇಕು, ನೀನು ಬಾ ಮಗಳೇ ಅಂತ ಹೇಳಿ ನಮ್ಮನ್ನು ಕರ್ಕೊಂಡೋಗಿ, ನಾನು ಊಟ ಪ್ರಸಾದಕ್ಕೋಸ್ಕರ ಮನಸ್ಸು ತುಂಬ ಆತುರೊರಿತಾ ಇದ್ದೆ. ನಾನು ಪ್ರಸಾದ ಒಂದಿಷ್ಟೇ ಸಿಕ್ಕಿದ್ರೂ ಪರವಾಗಿಲ್ಲ, ನನಗೆ ಪ್ರಸಾದ ಬೇಕು ಅಂತ ಇದ್ದವ್ರನ್ನ ಅಂತಹ ಅತಿಥಿ ಸತ್ಕಾರ ಜಾಗಕ್ಕೆ ಕರ್ಕೊಂಡೋಗಿ ಆ ಪ್ರಸಾದನ ಹೊಟ್ಟೆ ತುಂಬ ಬಡಿಸುವಂಥ ಕ್ಷಣನ ಕೊಟ್ಟರು ಅಂದಾಗ ನಮ್ಮ ರಾಯರೇ ಅದು ಅಂತ ಹೇಳಿ ನಾವು ರೋಮಾಂಚನದ ಜೊತೆಗೆ ಆನಂದ ಬಾಷ್ಪನೂ ಕೂಡ ನನಗೆ ಆ ಕ್ಷಣದಲ್ಲಿ ಬಂತು, ಕಣ್ಣಲ್ಲಿ ನೀರು ಕೂಡ ಬಂತು. ಏನಪ್ಪ ನಿಮ್ಮ ಕರುಣೆ, ನೀವು ನಿಜವಾಗ್ಲೂ ನೀವು ಕರುಣಾಮಯಿಗಳೇ ಅಂತ ಅಂದ್ಕೊಂಡ್ವಿ ನಮ್ಮ ಮನೆಯವರು ನಾನು.
ಇಲ್ಲಿವರೆಗೂ ಕೂಡ ಆ ಕ್ಷಣನ ನಾವು ಮರೆಯೋದಕ್ಕೆ ಆಗೋದೇ ಇಲ್ಲ. ಅಂತಹ ಅದ್ಭುತ ಜಾಗ ಅದು. ರಾಯರೇ ಸಾಕ್ಷಾತ್ ನಿಂತಿರುವಂತಹ ಜಾಗ ಅಂತ ಆ ರಾಯರ ಮಠದ ಬಗ್ಗೆ ನಾನು ಹೇಳ್ಕೊಳ್ತೀನಿ. ಇದು ನನ್ನ ಬದುಕಿನಲ್ಲಿ ನಡೆದಂಥ ಸಾಕ್ಷಾತ್ ರಾಯರನ್ನೇ ಕಂಡಂಥ ಕ್ಷಣ ಅಂತ ನಾನು ಭಾವಿಸ್ತೀನಿ. ನಮ್ಮ ನಂಬಿಕೆ ಅಪಾರ ಅಂತ ಅಂದ್ಕೊಳ್ತೀನಿ. ನಾನು ತುಂಬ ನಂಬಿದ್ದೀನಿ. ನನ್ನ ಅಂತರಂಗ ದೈವ ಅಂತ ಹೇಳಿ ನಾನು ಸುಮ್ಮನೆ ಹೇಳೋದಿಲ್ಲ. ಅವರು ನನ್ನನ್ನು ಅಂತರಂಗದಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದೀನಿ. ನಾನು ಆಡಂಬರ, ತೋರಾಟಿಕೆ ಯಾವುದು ನನಗಿಷ್ಟಪಡೋದಿಲ್ಲ. ರಾಯರಿದ್ದಾರೆ, ಮನಸ್ಸಿನಿಂದ ಕರುಳಿಂದ ಕೂಗಿದ್ರೆ ಖಂಡಿತ ಬಂದೇ ಬರ್ತಾರೆ. ನಮ್ಮ ಆತ್ಮ ಶುದ್ಧವಾಗಿದೆಯಾ, ಖಂಡಿತ ನಮಗೆ ದಾರಿನ ತೋರಿಸ್ತಾರೆ. ವಿಧಿಯ ಲಿಖಿತಕ್ಕೆ ನಾವು ಹೇಗೆ ತಲೆ ಬಾಗಿದ್ದೀವೋ ಹಾಗೆ ರಾಯರು ನಾನಿದ್ದೀನಿ ಅನ್ನುವಂತೆ ನನಗೆ ಭಾಸ ಕೊಡ್ತಾರೆ. ಜೊತೆಗೆ ನಾವೊಂದಿಷ್ಟು ಪುಣ್ಯನ ಸಂಪಾದನೆ ಮಾಡಿಕೊಂಡು ಈ ಜನ್ಮನ ಕಳೆಯೋದಕ್ಕೆ ದಾರಿ ಮಾಡಿಕೊಡ್ತಾರೆ ನಮ್ಮ ಕರುಣಾಮಯಿಗಳು ಅಂತ ನಾನು ಅಂದ್ಕೊಳ್ತೀನಿ. ಏನನ್ನಿಸ್ತು ನನ್ನ ಬದುಕಿನಲ್ಲಿ ನಡೆದಂತಹ ಒಂದು ಅದ್ಭುತ ಅವಿಸ್ಮರಣೀಯ ಕ್ಷಣ ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಏನನ್ನಿಸ್ತು ಅನ್ನೋದನ್ನು ತಪ್ಪದೆ ಕಮೆಂಟಲ್ಲಿ ತಿಳಿಸಿ. ಖಂಡಿತ ನಿಮಗೆ ವಿಡಿಯೋ ಇಷ್ಟ ಆಗ್ತಾ ಇದೆ, ರಾಯರ ಮೇಲೆ ನಿಮಗೆ ಅಪಾರವಾದ ನಂಬಿಕೆ ಇದೆ ಅಂದರೆ ಯಾರೆಲ್ಲ ವಿಡಿಯೋ ವೀಕ್ಷಣೆ ಮಾಡ್ತಾಯಿದ್ದೀರೋ ನೀವೆಲ್ಲರೂ ಲೈಕನ್ನು ಕೊಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ರಾಯರ ಅನುಗ್ರಹ ಎಲ್ಲರ ಮೇಲೂ ಕೂಡ ಸದಾ ಇರಲಿ ಅಂತ ಹೇಳಿ ಮತ್ತೊಮ್ಮೆ ನನ್ನ ರಾಯರಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ರಾಯರಿದ್ದಾರೆ ಅಂತ ಕೂಡ ನಾನು ಹೇಳ್ಕೋಬಹುದು ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ, ಮತ್ತೊಂದು ನನ್ನ ಡೈಲಿ ಬ್ಲಾಗ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಹೋಗ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ವೀಕ್ಷಣೆ ಮಾಡಿದ ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು. ಎಲ್ರಿಗೂ ಒಳ್ಳೆಯದಾಗಲಿ.